ತುಂಬ ಆತ್ಮೀಯರೆಲ್ಲ ಮಾಡಿದ್ದಾರೆ, ಎಲ್ಲರವ್ರ ಪಾತ್ರ ಸಖತ್ತಾಗಿ ಮಾಡಿದ್ದಾರೆ. ನೋಡ್ಬೋದು, ಒನ್ ಟೈಮ್ ನೋಡ್ಬೋದು, ಚೆನ್ನಾಗಿದೆ. Thank you.
Sir, ಏನು ಇಷ್ಟ ಆಯಿತು ಸರ್?
ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಮ್ಯೂಸಿಕ್ ಇಷ್ಟ ಆಯಿತು, ಕ್ಯಾಮ್ರಾ DOP ಇಷ್ಟ ಆಯಿತು. ನೋಡೋಣ, ಚೆನ್ನಾಗಿದೆ.
ಇಲ್ಲ, ಚೆನ್ನಾಗಿದೆ. ರಾಜಕೀಯದಲ್ಲಿ ವ್ಯಕ್ತಿಗಳನ್ನ ಹೇಗೆ ಆರಿಸ್ಕೊಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಎಲ್ಲರೂ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ.
kannada ಸಿನಿಮಾ ಉಳಿಸಿ ಬೆಳೆಸಿ.
ತುಂಬಾ ಚೆನ್ನಾಗಿದೆ ಮೂವಿ ರೋಣ. ಒಂದೊಳ್ಳೆ ಆಕ್ಷನ್ ಮೂವಿ. ಲಾಸ್ಟಲ್ಲಿ ಸಸ್ಪೆನ್ಸ್ ಮಾತ್ರ ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಫಸ್ಟ್ ಮೂವಿ ಆಗಿರೋದ್ರಿಂದ ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ನಾಳಿದ್ದು ಎಲ್ಲ ಥಿಯೇಟ್ರ್ ರಿಲೀಸ್ ಆಗ್ತದೆ, ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ.
7ನೇ ತಾರೀಕು ರಿಲೀಸ್ ಆಗ್ತದೆ.
ಆ್ಯಂಡ್ ಫಿಲಮ್ನ ನೀವು ಥಿಯೇಟ್ರಲ್ಲೇ ನೋಡಬೇಕು, ತುಂಬಾ ಚೆನ್ನಾಗಿದೆ ಫಿಲಮ್ ಮಾತ್ರ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೀರೋ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಕ್ಟ್. ಬನ್ನಿ, ಎಲ್ಲ ನೋಡಿ ಸಪೋರ್ಟ್ ಮಾಡಿ. kannada ಫಿಲಮ್ನ ಬೆಳ್ಸೋಣ, ಉಳ್ಸೋಣ.
ಎಲ್ಲ ಸೀನಿಯರ್ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬನ್ನಿ ಥಿಯೇಟ್ರಲ್ಲೇ ರೋಣ ಫಿಲಮ್ನ ನೋಡಿ ಹರ್ಸಿ ಬೆಳೆಸಿ.
ಪ್ರತಿಯೊಬ್ಬರು ಆಕ್ಟಿಂಗ್ ಚೆನ್ನಾಗಿದೆ.
Thank you so much.
ಅನ್ಯಾಯ ಹೆಚ್ಚಿಗೆ ನಡೆದ್ರೆ ಯಾರೂ ಸಹಿಸಲ್ಲ, ಪ್ರಜೆಗಳೇ ಪ್ರಭುಗಳಾಗ್ತಾರೆ, ಅವರೇ ಆ ಕಾನೂನನ್ನು ಕೈಗೆ ತಗೊಂತಾರೆ ಅಂತ ಸಾರವಾಗಿ ಹೇಳಿದ್ದಾರೆ.
ಸೂಪರ್ ಆಗಿದೆ. ಫ್ಯಾಮಿಲಿ, ಮಾಸ್, ಪೊಲಿಟಿಕಲ್ ನೋಡ್ಲೇಬಹುದು. ಎಲ್ಲರೂ ಫ್ಯಾಮಿಲಿ ಸಮೇತ ನೋಡ್ಬೋದು. ಇವತ್ತು ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತ ಎತ್ತಿ ತೋರಿಸಿದ್ದಾರೆ. ಸೂಪರ್.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಫೈಟಿಂಗ್ ಸೀನ್ಸ್ ಅಂತೂ ಎಕ್ಸಲೆಂಟ್.
ಚೆನ್ನಾಗಿ ಸೂಪರ್ ಚೆನ್ನಾಗಿ ಮಾಡಿದ್ದಾರೆ.
ಪರವಾಗಿಲ್ಲ, ಸೆಕೆಂಡ್ ಹಾಫ್ ಚೆನ್ನಾಗಿ ಬಂದಿದೆ.
Good movie, watchable movie.